ಶೀರ್ಷಿಕೆ: ಇಸ್ರೇಲ್ ವಿಧಿಗರ್ಭ ಸಂಜಾತ. ಇಸ್ರೇಲ್ ಅನ್ನೋ ದೇಶದ ಹೆಸರು ಕೇಳಿದ್ರೇ ದೇಶಭಕ್ತರ ಎದೆಗೂಡಲ್ಲಿ ಜೈಕಾರ ಕೂಗುತ್ತೆ, ಉಗ್ರಗಾಮಿಗಳ ಕಿವಿಯಲ್ಲಿ ರಕ್ತ ಸೋರುತ್ತೆ. ಅವರಾಗೆ ಕಾಲ್ಕೆರ್ಕೊಂಡು ಯಾರೊಂದಿಗೂ ಯುದ್ಧ ಮಾಡಿದವರಲ್ಲ. ಅವ್ರ ಮೇಲೆ ಮಸಲತ್ ಮಾಡಿ ಹರಿಹಾಯ್ದವ್ರಿಗೆ ಗತಿ ಕಾಣಿಸದೆ ಸುಮ್ಮನೆ ಬಿಟ್ಟಿದ್ದು ಅದರ ಚರಿತ್ರೆಯಲ್ಲೇ ಇಲ್ಲ. ಶಾಂತಿ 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 ಅನ್ನೋ ಮಂತ್ರ ಜಪಿಸಿ ಇಸ್ರೇಲ್ ಏನಾದರೂ ಕೈಕಟ್ಟಿ ಕೂತ್ಕೊಬಿಟ್ರೆ ಅವರನ್ನೆಲ್ಲ ಎಂದೋ ಸಮಾಧಿ ಪೆಟ್ಟಿಗೆಯೊಳಗೆ ಹಾಕಿ ಕಾಂಕ್ರೀಟ್ ಮೊಳೆ ಜಡಿದಿರೋರು ಅದರ ಸುತ್ತಲಿನ ಏಳು ರಾಷ್ಟ್ರಗಳು: Lebanon, Syria, Iraq, Jordan, Egypt, Libya, Saudi Arabia. ಅವೆಲ್ಲ ಉಗ್ರಗಾಮಿಗಳ ತವರೂರು. ಹಿಜಾಬುಲ್ ಉಗ್ರ ಸಂಘಟನೆ ಮೊನ್ಮೊನ್ನೆ ಇವರ ಮೇಲೆ ದಾಳಿ ಕೂಡ ಮಾಡಿತ್ತು. ಆದರೆ ಅದಕ್ಕೆ ಅವರು ಕೊಟ್ಟ ಉತ್ತರ ಮಾತ್ರ ಚಿಂದಿ. ತನ್ನ ತಾಯ್ನಾಡನ್ನು ಎಂದೋ ಕಳೆದುಕೊಂಡು ಜಗತ್ತಿನಾದ್ಯಂತ ಹರಿದು ಹಂಚಿ ಹೋಗಿದ್ರು ಆ ಇಸ್ರೇಲ್ ಜನ. ಕೊನೆಗೊಮ್ಮೆ ವಿಶ್ವಸಂಸ್ಥೆಯ ಮಧ್ಯಸ್ಥಿಕೆಯಲ್ಲಿ ಒಂದು ಪುಟ್ಟ ರಾಷ್ಟ್ರ ಕಟ್ಕೊಂಡ್ರು. ಅದು ತಮ್ಮ ಪೂರ್ವಜರು ಹುಟ್ಟಿ ಬದುಕಿ ಬಾಳಿದ ಜೆರುಸಲೇಮ್ನಲ್ಲಿ. ಅವರೆಲ್ಲ ಯಹೂದಿಗಳು. ಅರ್ಧಕ್ಕಿಂತಲೂ ಹೆಚ್ಚು ಭಾಗ ಬರಡು ಮರುಭೂಮಿ ಅವರಿಗೆ ಸಿಕ್ಕಿದ್ದು. ತಮ್ಮ ರಕ್ತವನ್ನು ಬೆವರಾಗಿ ಹರಿಸಿ ಅದನ್ನು ಫಲವತ್ತಾದ ಭೂಮಿಯಾಗಿ ಮಾಡಿದ್ದಾರೆ ಇಂದು. ಕೃಷಿಯಲ್ಲಿ ಅತ್ಯುತ್ತಮ ಪ್ರಗತಿ ಸಾಧಿಸಿದ್ದಾರೆ. ಶಸ್ತ್ರದ ವಿಷಯಕ್ಕೆ ಬಂದರೆ ಅವರು ಒಂದು ಜನ್ರೇಷನ್ ಮುಂದೆಯೇ ಇದ್ದಾರೆ. ಆ ದೇಶ ಬಹುಶಃ ಇಪ್ಪತ್ತೆರಡು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಇರಬಹುದು. ಅಲ್ಲಿನ ಜನಸಂಖ್ಯೆ ಒಂದು ಕೋಟಿ ಅಷ್ಟಿರ್ಬೋದು. ವಿಷಯ ಅದಲ್ಲ, ಅಲ್ಲಿನ ಜನ ತಮ್ಮ ದೇಶವನ್ನು ತಮ್ಮ ಪ್ರಾಣಕ್ಕಿಂತಲೂ ಹೆಚ್ಚಿಗೆ ಪ್ರೀತಿಸ್ತಾರೆ ಅನ್ನೋದು. ನಮ್ಮಂತೆ ಯೋಧರು ಬೇರೆ, ನಾಗರಿಕರು ಬೇರೆ ಅನ್ನೋ ಮಾತಿಲ್ಲ. ಮನೆ ಮಂದಿ ಎಲ್ಲರೂ ಸೈನಿಕರೇ ಅಲ್ಲಿ. ತಾಯಿಗಣ್ಣನ ಮಕ್ಕಳು ಅಲ್ಲಿ ಯಾರೊಬ್ಬರೂ ಇಲ್ಲ ಅನ್ನೋದೇ ವಿಶೇಷ. ದೇಶದ್ರೋಹಿ ಅನ್ನೋ ಪದ ಅಲ್ಲಿನ ಜನರ ಡಿ ಎನ್ ಎದಲ್ಲೂ ಇಲ್ಲ, ಡಿಕ್ಷನರಿಯಲ್ಲೂ ಮೊದಲೇ ಇಲ್ಲ. ಅವರು ತಮ್ಮ ಧರ್ಮವನ್ನು ಎಲ್ಲೆಡೆ ಹರಡಬೇಕು, ತಮ್ಮ ದೇಶವನ್ನು ವಿಸ್ತಾರ ಮಾಡಬೇಕು ಅನ್ನೋ ಚಿಂತನೆಯನ್ನು ಯಾವತ್ತೂ ಮಾಡಿರಲಿಲ್ಲ. ತಾವಾಯಿತು ತಮ್ಮ ಪಾಡಾಯಿತು ಅಂತ ಇದ್ದೋರವರು. ಆದರೆ ಅವರನ್ನು ಇನ್ನಿಲ್ಲದಂತೆ ಕಾಡಿದ ಮಾತ್ರ ಅದರ ಸುತ್ತಲಿನ ರಾಷ್ಟ್ರಗಳೇ. ಯುದ್ಧ ಅನ್ನೋದು ಒಂದು ಸಾಮಾನ್ಯ ಸಂಗತಿಯಲ್ಲಿ. ಅವಶ್ಯಕತೆ ಆವಿಷ್ಕಾರದ ತಾಯಿ ಅಂತಾರಲ್ಲ, ಹಾಗೆ ಇಸ್ರೇಲ್ ತನ್ನ ಅಳಿವು ಉಳಿವಿಗಾಗಿ ಹೋರಾಟ ಪ್ರಾರಂಭ ಮಾಡ್ತು. ಆಧುನಿಕ ಶಸ್ತ್ರಾಸ್ತ್ರದ ಕಡೆ ಅದು ಗಮನ ಹರಿಸ್ತು. ಕೊನೆಗೆ ಅದರಲ್ಲಿ ಅದು ಪ್ರಚಂಡ ಜಯಭೇರಿ ಕೂಡ ಬಾರಿಸ್ತು. ಏಳು ರಾಷ್ಟ್ರ ಒಮ್ಮೆಲೆ ಯುದ್ಧಕ್ಕೆ ಬಂದರೂ ಅವಕ್ಕೆಲ್ಲ ಮಣ್ಣು ಮುಗಿಸಿದ್ದು ಇಸ್ರೇಲ್ನ ಶಕ್ತಿ ಸಾಮರ್ಥ್ಯಕ್ಕೆ ಉದಾಹರಣೆ. ಐರನ್ ಡೋಮ್ ಇಸ್ರೇಲ್ನ ಕವಚ.
ಮೂಸಾ ಅನ್ನೋ ಇಂಟೆಲಿಜೆನ್ಸ್ ವಿಂಗ್ ಅವರದೇ. ಅದರ ಸ್ಟೋರಿ ಕೇಳಿದ್ರೆ ಒಂದು ಪತ್ತೆದಾರಿಕೆ ಕಾದಂಬರಿಯನ್ನೇ ಬರೀಬಹುದು. ಇಸ್ರೇಲ್ ಮೇಲೆ ದಾಳಿಗೆ ಇಳಿದವರಿಗೆ ಎರಡೇ ಆಪ್ಷನ್ನು, ಒಂದು ಇಸ್ರೇಲನ್ನು ವಶ ಮಾಡ್ಕೋಬೇಕು, ಇನ್ನೊಂದು ಇಸ್ರೇಲ್ ಪ್ರತಿರೋಧ ತೋರಿಸಿ ಎಷ್ಟು ದೂರ ವಾಪಸ್ಸು ಅಟ್ಟಿಸ್ಕೊಂಡು ಹೋಗುತ್ತೋ ಅಷ್ಟು ತಮ್ಮ ಪ್ರದೇಶವನ್ನು ಕಳ್ಕೋಬೇಕು ಅಷ್ಟೆ. ಯಾವತ್ತು ಇಸ್ರೇಲ್ ಯುದ್ಧದಲ್ಲಿ ಸೋಲುತ್ತೋ ಅವತ್ತೇ ಅದು ನಾಮಾವಶೇಷ ಆಗಿಬಿಡುತ್ತೆ. ಅಲ್ಲಿನ ಜನರ ಧ್ವನಿ ಒಂದೇ, ಅಲ್ಲಿನ ಜನರ ಧರ್ಮ ಒಂದೇ, ಅಲ್ಲಿನ ಜನರ ನಾಡಿಮಿಡಿತ ಸಹ ಒಂದೇ. ಅದಕ್ಕೆ ಇಸ್ರೇಲ್ ಇನ್ನೂ ಜೀವಂತವಾಗಿ ಉಸಿರಾಡ್ತಿದೆ. ಕನಸಿನಲ್ಲೂ ಸಹ ಇಸ್ರೇಲನ್ನು ಬಗ್ಗು ಬಡಿಯೋದಕ್ಕೆ ಕಾಯ್ತಾ ಇರೋ ಯಾರೊಬ್ಬರನ್ನು ಅದು ಉಳಿಸಲ್ಲ. ಪಾತಾಳದಲ್ಲಿ ಅಡಗಿದ್ರೂ ಮೂಸಾ ಕೈಯಲ್ಲಿ ಮುಕ್ತಿ ಗ್ಯಾರಂಟಿ, ಬರೆದಿಟ್ಕೋಬಿಡಿ. ಯಾಕೋ ಇವತ್ತು ನನಗೆ ಇದೆಲ್ಲ ನೆನಪಾಯಿತು. ಪಹಲ್ಗಾಮ್ ಕಾಶ್ಮೀರದ ವಿಷಯದಲ್ಲಿ ಉಗ್ರಗಾಮಿಗಳು ನಾಗರಿಕರ ಹತ್ಯಾಕಾಂಡ ಮಾಡಿದರು. ಅದರ ವಿರುದ್ಧ ಭಾರತ ಸರ್ಕಾರದ ನಿಲುವೇನು, ಇಲ್ಲಿನ ರಾಜಕಾರಣಿಗಳ ನಿಲುವೇನು, ಸೋಕಾಲ್ಡ್ ಜಾತ್ಯತೀತವಾದಿಗಳ ನಿಲುವೇನು ಅನ್ನೋದು ನನ್ನ ತಲೆಯಲ್ಲಿ ದೊಡ್ಡ ಹುಳವನ್ನೇ ಬಿಟ್ಟಿತ್ತು. ಕೊನೆಯದಾಗಿ ಒಂದು ಮಾತು, ಶಸ್ತ್ರ ಮತ್ತು ಶಾಸ್ತ್ರವನ್ನು ಸಮಯಕ್ಕೆ ಸರಿಯಾಗಿ ಉಪಯೋಗಿಸಲಿಲ್ಲ ಅಂದರೆ ನಮ್ಮಂತಹ ಬುದ್ಧಿಗೇಡಿ ಜನ ಪ್ರಪಂಚದಲ್ಲೇ ಇಲ್ಲ, ತಿಳ್ಕೊಬಿಡಿ. ವಿಧಿಗರ್ಭ ಸಂಜಾತ.